Agni, forever on fire.
ಇನ್ನೊಂದು ಕಡೆ ಯಾರೆಲ್ಲ ಅಕಸ್ಮಾತಾಗಿ ದರ್ಶನ್ಗೆ ಪರಪ್ಪನಗ್ರಹಾರ ಜೈಲಲ್ಲಿ ರಾಜಾತಿಥ್ಯವನ್ನು ಕೊಟ್ಟಿದ್ರೆ ಅವರಿಗೆ ಸಂಕಷ್ಟ ಶುರುವಾಗ್ತಾ ಇದೆ ಅಂತ ಅರ್ಥ. ಏನಾಗಿದೆ ಇಲ್ಲಿ, ಈ ಕೇಸ್ಗೆ ಸಂಬಂಧಪಟ್ಟಂತೆ ಫೋಟೋ ವೈರಲ್ ಆಯ್ತಲ್ಲ, ಇದೀಗ ಜೈಲಧಿಕಾರಿಗಳಿಗೆ ಸಂಕಷ್ಟ ಶುರುವಾಯಿತು. ಅಸಲಿ ಪಿಕ್ಚರ್ ಇವಾಗ ಶುರುವಾಗುತ್ತೆ ಅವರಿಗೆ ಅಂತ. ದರ್ಶನ್ನಿಂದ ಈಗ ಜೈಲಧಿಕಾರಿಗಳಿಗೂ ಕೂಡ ಸಂಕಷ್ಟ ಶುರುವಾಗಿದೆ. ಜೈಲಧಿಕಾರಿಗಳನ್ನ ವಿಚಾರಣೆ ಮಾಡಬೇಕು ನಾವು, ಅವರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಹೇಳಿ ಪೊಲೀಸರು ಕೇಳ್ತಾ ಇದ್ದಾರೆ. ಈಗ ಸ್ವಾಮಿ ಥರ ಕೇಸ್ ಆಯಿತು, ರಾಜಾತಿಥ್ಯ ವಿಚಾರ ಎಲ್ಲ ಬಂತು, ನಾವು ಹೋಗೋದು, ಈ ಯಾರ್ಯಾರು ಆರೋಪಿಗಳಿದ್ದಾರೆ ಹಿಡ್ಕೊಂಡು ಬರೋದು, ಕೋರ್ಟ್ ಮುಂದೆ ನಿಲ್ಲಿಸೋದು, ಅವ್ರನ್ನ ಜೈಲಿಗೆ ಕಳಿಸೋದು, ಆ ಒಂದು ಯಾರು ಸಂತ್ರಸ್ತ ಇರ್ತಾನೋ, ಯಾರು ಮೃತಪಟ್ಟಂಥ ವ್ಯಕ್ತಿ ಇರ್ತಾನೋ ಆತನ ಪರವಾಗಿ ಕೋರ್ಟಲ್ಲಿ ನಾವು ವಾದವನ್ನು ಮಂಡಿಸೋದು, ಇಂಥವ್ರು ತಗೊಂಡೋಗಿ ನಾವು ಜೈಲಲ್ಲಿ ಇಟ್ಟರೆ ಈ ಜೈಲಲ್ಲಿ ಸಿಗರೇಟ್ ಬೇಕಾ, ಕಾಫಿ ಬೇಕಾ, ಇವ್ರದ್ದು ಆಟಾಟೋಪಗಳು ಬೇಕಾ, ರಾಜಾತಿಥ್ಯ ಬೇಕಾ, ಇಂಥ ಕೆಲಸ ಮಾಡ್ತಾ ಇದ್ದಾರೆ. ಸೊ ನಾವು ಇವರನ್ನು ವಿಚಾರಣೆ ಮಾಡಬೇಕು, ನಮಗೆ ಅನುಮತಿ ಕೊಡಿ. ಈ ಫೋಟೋ ಕಾರಣಕ್ಕೆ ಹಲವಾರು ಜನ ಅಮಾನತಾದರು. ಸದ್ಯ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲಧಿಕಾರಿಗಳಿಗೆ ಇದೀಗ ಪ್ರಾಸಿಕ್ಯೂಷನ್ ಸಂಕಷ್ಟ ಕೂಡ ಶುರುವಾಗ್ತಾ ಇದೆ. ಸ್ಫೋಟಕ ಅಂಶಗಳು ಬಟಾ ಬಯಲಾಗಿತ್ತು ತನಿಖೆ ಮಾಡುವಂಥ ವೇಳೆಯಲ್ಲಿ. ಬರೀ ಇಷ್ಟೇ ಇಲ್ಲ, ಜೈಲಲ್ಲಿ ಗಾಂಜಾ ಇದೆ, ಮೊಬೈಲ್ ಇದೆ, ಓ ಆರಾಮ ಜೈಲಲ್ಲಿ ವಿಡಿಯೋ ಕಾಲ್ಗಳು ಕೂಡ ಮಾಡ್ಕೊಳ್ಬಹುದು, ಮಾದಕ ವಸ್ತುಗಳು ಸಪ್ಲೈ ಆಗ್ತಾ ಇದೆ ಅನ್ನೋದು ಬಟಾ ಬಯಲಾಗಿದೆ ಇಲ್ಲಿ. ಸದ್ಯ ಜೈಲಧಿಕಾರಿಗಳ ಮೇಲೆ ತನಿಖೆ ಮಾಡಬೇಕು ಅಂತ ಹೇಳಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೋರಿದ್ದಾರೆ. ಸರ್ಕಾರಕ್ಕೆ ಪೊಲೀಸರ ಪತ್ರವನ್ನು ಕೂಡ ಬರೆದಿದ್ದಾರೆ. ಯಾರ್ಯಾರ ಮೇಲೆ ಈಗ ತನಿಖೆ? ಆರು ಜನ ಡಿವೈಎಸ್ಪಿ, ಹದಿಮೂರು ಜೈಲರ್ಗಳು ಮತ್ತು ವಾರ್ಡನ್, ಇಬ್ಬರು ಡಾಕ್ಟರ್, ನಾಲ್ವರು ನರ್ಸ್ಗಳ ಮೇಲೆ ತನಿಖೆ ಮಾಡಬೇಕು, ನಮ್ಗೆ ಅನುಮತಿಯನ್ನು ಕೊಡಿ ಅಂತ ಕೇಳಲಾಗಿದೆ. ಗೃಹ ಇಲಾಖೆ ಮತ್ತು ಕಾರಾಗೃಹ ಇಲಾಖೆಗೆ ಅನುಮತಿಯನ್ನು ಕೋರಿ ಪೊಲೀಸರು ಪತ್ರವನ್ನು ಕೂಡ ಬರೆದಿದ್ದಾರೆ.